ಮನಸ್ಸಲ್ಲಿ ನಂಬಿಕೆ ಇರಬೇಕು ಯಾವತ್ತು. ನಂಬಿಕೆ ಇಲ್ಲದೆ ಕೆಲಸನ ಈ ಕೆಲಸ ಆಗುತ್ತೋ ಇಲ್ವೋ ಇದು ಹಚ್ಚಿದ್ರೆ ಅನ್ನೋ ಭಯ ಬೇಡ. ಆ ದೇವ್ರನ್ನ ನಂಬಿದ್ರೆ ನಾವು ಯಾವತ್ತೂ ಮೋಸ ಹೋಗೋದಿಲ್ಲ. ಜನರನ್ನ ನಂಬಿದ್ರೆ ಮಾತ್ರ ಮೋಸ ಹೋಗೋದು. ಇದನ್ನು ಹೇಳ್ತಾ ಇದ್ದೀನಿ. ಜನರ ಜೊತೆ ಜಾಸ್ತಿ ಹೊತ್ತು ಟೈಮ್ ಕೊಡೋದಕ್ಕಿಂತ ಡೈಲಿ ಮನೆಯಲ್ಲಿ ನೀವು ಖುಷಿಯಾಗಿರ್ಬೇಕಂದ್ರೆ ದೇವ್ರ ಜೊತೆ ಕನೆಕ್ಟಾಗಿ ನಿಜವಾಗ್ಲೂ ತುಂಬಾ ಖುಷಿಯಾಗಿರ್ತೀರ. ಇದನ್ನು ಹೇಳ್ತಾ ಇದ್ದೀನಿ. ಇದನ್ನು ಮಾಡಿ ನೀವು ನಿಮ್ಮ ಮನೇಲಿ ನಿಜವಾಗ್ಲೂ ಖುಷಿಯಾಗಿರ್ತೀರ. ನೀವು ಅಂದ್ಕೊಂಡಿದ್ದೆಲ್ಲ ಸಿಗ್ತಾ ಹೋದರೆ ಎಂಥವ್ರಿಗೂ ಖುಷಿ ಅಲ್ವಾ? ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ಉಪ್ಪಿನ ದೀಪ ಹಚ್ಚೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇದರಿಂದ ನನಗೆ ಏನೇನು ಒಳ್ಳೆಯದಾಗಿದೆ, ಏನು ಲಾಭ ಸಿಕ್ಕಿದೆ ಅಂತ ಹೇಳ್ತೀನಿ. ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಉಪ್ಪಿನ ದೀಪ ಅಂದರೆ ಉಪ್ಪು ಅಂದ್ರೇ ಲಕ್ಷ್ಮಿ ಅಂತಾರೆ. ಆ ಲಕ್ಷ್ಮಿ ಹಚ್ಚೋದ್ರಿಂದ ನಮ್ಮ ಮನೆ ಇನ್ನೂ ಅಭಿವೃದ್ಧಿ ಆಗುತ್ತೆ. ಆ ಲಕ್ಷ್ಮಿ ನಂಬಿದವ್ರು ಯಾವತ್ತೂ ಕೈ ಬಿಡಲ್ಲ ಆ ತಾಯಿ. ಅದರಲ್ಲೂ ಈ ದೀಪ ಹಚ್ಚಿ ಇದ್ದರೆ ತುಂಬಾ ಒಳ್ಳೆಯದು. ನಿಮ್ಮ ನಂಬಿಕೆಯಿಂದ ಹಚ್ಚಿ ಈ ಕೆಲಸ ಎಲ್ಲ ಆಗುತ್ತೆ. ಮನಸ್ಸಲ್ಲಿ ಎರಡೆರಡು ಗೊಂದಲ ಇಟ್ಕೊಂಡು ಯಾರೋ ಹಚ್ಚಕ್ಕೆ ಹೋಗ್ಬೇಡಿ. ಗೊಂದಲ ಇರೋರು ಹಚ್ಚಕ್ಕೆ ಹೋಗ್ಬೇಡಿ, ಹೇಳ್ತೀನಲ್ಲ. ಮನಸ್ಸಲ್ಲಿ ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಿ, ಖಂಡಿತವಾಗ್ಲೂ ಒಲಿತಾಳೆ ಲಕ್ಷ್ಮಿ ಎಲ್ಲರ ಮನೆಗೂ. ಇದು ಹಚ್ಚೋದ್ರಿಂದ ನೀವು ಏನು ಅನ್ಕೋತೀರೋ ಅದು ಒಂದು ಮೂರು ವಾರದಲ್ಲೇ ನಿಮಗೆ ಗೊತ್ತಾಗುತ್ತೆ, ಆಗ್ತಾ ಇದೆಯೋ ಆಗಲ್ವೋ ಅನ್ನೋ ಪ್ರೋಸೆಸ್ ಕೂಡ ನಿಮ್ಮ ಕಣ್ಮುಂದೆನೇ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಇದನ್ನು ಹೇಳ್ಕೊಡ್ತೀನಿ, ಹೇಗೆ ಹಚ್ಚೋದು ಅಂತ ಹೇಳ್ಕೊಟ್ಬಿಡ್ತೀನಿ ಫಸ್ಟು. ಆಮೇಲೆ ನನಗೆ ಏನೇನು ಒಳ್ಳೇದಾಗಿದೆ ಅಂತ ಹೇಳ್ಕೊಡ್ತೀನಿ. ಆಮೇಲೆ ಆ ಉಪ್ಪನ್ನ ಏನು ಮಾಡೋದು ಅಂತಲೂ ಹೇಳ್ಕೊಡ್ತೀನಿ. ಸರಿನಾ? ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ.
ನಿಮಗೆ ಯಾವುದೇ ಥರ ಸಮಸ್ಯೆ ಇರಲಿ ಈ ದೀಪನ ಹಚ್ಬೋದು. ಹಣದ ಸಮಸ್ಯೆ ಇರಲಿ, ಯಾವುದಾದ್ರೂ ಜಮೀನು ತೊಗೊಳ್ಳೋದಾಗಲಿ, ಸೈಟ್ ತೊಗೊಳ್ಳೋದಾಗಲಿ, ಅಥವಾ ಕಾರ್ ತೊಗೊಳ್ಳೋದಾಗಲಿ, ಏನೋ ಒಂದು ಇರುತ್ತಲ್ವ, ಯಾವುದಾದ್ರೂ ಸರಿ ಅದನ್ನು ನೀವು ಕೇಳಿಕೊಂಡು ಹಚ್ಬೋದು.
ನೈಟೇ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ ನಾನು, ಬೆಳಿಗ್ಗೆ ಎದ್ದು ಆಗಲ್ಲ ಅಂತ. ಈಗ ನಾಲ್ಕು ಗಂಟೆಗೆ ಸ್ನಾನ ಎಲ್ಲ ಮಾಡಿ ಬಂದು ಇದನ್ನು ಮತ್ತೆ ಇನ್ನೊಂದ್ಸಲ ಒರೆಸ್ಕೋತಾ ಇದ್ದೀನಿ ದೇವ್ರ ಮನೆನ. ಎಲ್ಲ ಫೋಟೋಗಳಿಗೂ ನಾನು ಇವಾಗ ಕುಂಕುಮ ಇಟ್ಕೋತಾ ಇದ್ದೀನಿ. ನನ್ನ ಹತ್ರ ಈ ಪುಟ್ಟ ಲಕ್ಷ್ಮಿ ಇರೋದ್ರಿಂದ ಈ ಪುಟ್ಟ ಲಕ್ಷ್ಮಿನೇ ಅಲ್ಲಿ ಇಡ್ತಾ ಇದ್ದೀನಿ.
ನಾನು ಜಾಸ್ತಿ ದೇವ್ರ ಫೋಟೋಗಳೇನು ಇಟ್ಟಿಲ್ಲ, ಮನೆ ದೇವ್ರ ಫೋಟೋ, ಗಣೇಶ ಮತ್ತು ಲಕ್ಷ್ಮಿ ಇಷ್ಟೇ ನಾನು ಇಟ್ಟಿರೋದು. ಅದಕ್ಕೆ ನಂಗೆ ಬೇಗನೆ ಕೆಲಸ ಆಗುತ್ತೆ.
ಈ ಪೂಜೆ ಮಾಡಲಿಕ್ಕೆ ನಿಮಗೆ ಒಂದು ಮಣ್ಣಿಂದು ಪ್ಲೇಟ್ ಬೇಕು, ಎರಡು ಮಣ್ಣಿನ ದೀಪ ಬೇಕು. ನಾನು ಆಲ್ರೆಡಿ ಪ್ರತಿ ವರ್ಷ ಹಚ್ಚೋದ್ರಿಂದ ಇದು ಇದೆ, ನನ್ನ ಹತ್ರ ಇದೆ ಆಲ್ರೆಡಿ. ಸೊ ಇಲ್ಲ ಅನ್ನೋರು ಹೋಗಿ ತಗೊಬರ್ಬೋದು. ಆಷಾಢ ಅಥವಾ ಶ್ರಾವಣದಲ್ಲೇ ಇದನ್ನು ಹಚ್ಚಬೇಕು. ಈ ಬೌಲ್ಗೆ ಅರ್ಶಿನ ತೊಗೊಂಡು ಚೆನ್ನಾಗಿ ಸವರ್ಕೋಬೇಕು. ಹಿಂದೆ ಮುಂದೆ ಎಲ್ಲ ಸವರ್ಕೊಳ್ಳಿ ಚೆನ್ನಾಗಿ.
ದೀಪಕ್ಕೂ ಅಷ್ಟೇ.
ಎರಡೂ ಸೈಡ್ ಅರ್ಶಿನ ಎರಡೂ ದೀಪಕ್ಕೂ ಇದೇ ರೀತಿ ಹಚ್ಕೊಳ್ಳಿ.
ನೀವೇನೇ ಕೆಲಸ ಮಾಡಿದ್ರು ನಿಮಗೆ ನಂಬಿಕೆ ಇರಬೇಕು ಮನಸ್ಸಲ್ಲಿ. ಆ ನಂಬಿಕೆ ಇಲ್ಲದೆ ಅರ್ಧ ಬರ್ಧ ಮನಸ್ಸಲ್ಲಿ ಯಾರೂ ಯಾವ ಕೆಲಸನೂ ಮಾಡೋಕ್ಕೆ ಹೋಗಬೇಡಿ. ನಂಬಿಕೆ ಇದ್ದು ಮಾಡಿದ್ರೆ ಎಲ್ಲವೂ ಈ ಚೆನ್ನಾಗಾಗುತ್ತೆ. ನಂಬಿಕೆ ಇಲ್ಲದೆ ಇರೋರಿಗೆ ಚೆನ್ನಾಗಾಗಲ್ಲ. ಈ ಪ್ಲೇಟ್ಗೆ ಉಪ್ಪು ತೊಗೊಂಡಿದ್ದೀನಿ, ಅರಳುಪ್ಪು. ಇದನ್ನು ಯಾವುದೇ ಅಡುಗೆಗಾಗಲಿ ಬೇರೆ ಕೆಲಸಕ್ಕೆ ಯೂಸ್ ಮಾಡಬಾರ್ದು. ಈ ಪೂಜೆಗೆ ಅಂತ ತಂದಮೇಲೆ ಈ ಪೂಜೆಗೆ ಇಡಬೇಕು. ಬೇಡ ಅಂದರೆ ನೀವು ಗಿಡಕ್ಕೆ ಹಾಕ್ಬಿಡಿ, ಇನ್ನೇನಕ್ಕೂ ಬಳಸೋಕೆ ಹೋಗ್ಬೇಡಿ. ಈ ಪ್ಲೇಟ್ ತುಂಬ ಈ ಥರ ಹಾಕೊಳ್ಳಿ. ಇದಕ್ಕೂ ಎಲ್ಲ ಅರಿಶಿನ ಕುಂಕುಮ ಇಟ್ಕೊಳ್ಳೋಣ. ಎಷ್ಟು ದಿಕ್ಕಲ್ಲಾಗುತ್ತೆ ಅಷ್ಟು ದಿಕ್ಕಲ್ಲಿಡಿ. ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿದ ತಕ್ಷಣವೇ ನಿಮ್ಮ ಮೂಡ್ ಚೇಂಜ್ ಆಗುತ್ತೆ. ಎಷ್ಟು ಫ್ರೆಶ್ ಆಗಿರುತ್ತೆ ನಿಮ್ಮ ಮನಸ್ಸು ಅಂದರೆ, ನಿಮ್ಮ ಮೂಡ್ ನಿಮ್ಮ ತಲೆಯಲ್ಲಿ ಬೇರೆ ಏನು ಕೆಟ್ಟ ಯೋಚನೆನೇ ಬರಲ್ಲ. ತಲೆ ಮೇಲೆ ಬೇಕಾದ್ರೆ ಅಬ್ಸರ್ವ್ ಮಾಡಿ, ನಾಲ್ಕು ಗಂಟೆಗೆ ಎದ್ದು ದೇವ್ರ ಮನೆಗೆ ಬಂದು ನಿಮಗೆ ದೇವ್ರ ಹತ್ರ ಏನೇನೋ ಕೇಳಬೇಕಂತೀರಲ್ವಾ, ಏನೂ ಕೇಳೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿರುತ್ತೆ ನಿಮ್ಮ ಮನಸ್ಸು. ಯಾವುದೇ ಥರದ್ದು ಯೋಚನೆ ಇಲ್ಲದೆ ಆರಾಮಿರ್ತೀರ. ಈ ಟೈಮಲ್ಲಿ ಮಾಡೋದು ಅದಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಈ ಉಪ್ಪು ಮೇಲೂ ಸ್ವಲ್ಪ ಅರಿಶಿನ ಕುಂಕುಮ ಹಾಕೋಣ. ಇದನ್ನು ಯಾವಾಗಲೂ ಉತ್ತರ ದಿಕ್ಕಲ್ಲಿ ಇಡಬೇಕು. ಉತ್ತರ ದಿಕ್ಕಲ್ಲಿ ಇಡಬೇಕಂದ್ರೆ ನಾನು ಲಕ್ಷ್ಮಿನ ಅಲ್ಲಿ ಇಟ್ಟಿದ್ದೀನಿ. ಅದ್ರ ಮುಂದೆ ಒಂದು ರಂಗೋಲಿ ಬಿಡಬೇಕು. ರಂಗೋಲಿ ಎಲ್ಲ ಬಿಟ್ಟಿದ್ದಾದಮೇಲೆ ಉಪ್ಪು ಹಾಕಿರೋ ಪ್ಲೇಟ್ನ ಆ ರಂಗೋಲಿ ಮೇಲೆ ಇಟ್ಕೊಳ್ಳಿ. ಈ ಥರ ಒಂದ್ರ ಮೇಲೆ ಒಂದು ಈ ಥರ ದೀಪ ಇಟ್ಟು ಉಪ್ಪಿನ ಮೇಲೆ ಇಡ್ತಾ ಇದ್ದೀನಿ. ಇದಕ್ಕೆ ಸಿಂಗಲ್ ಬತ್ತಿ ಹಾಕೋ ಹಾಗಿಲ್ಲ, ಎರಡು ಅಥವಾ ಮೂರು ಬತ್ತಿನ ಹಾಕೊಳ್ಳಿ. ಎಣ್ಣೆ ಅಥವಾ ತುಪ್ಪ ಎರಡರಲ್ಲಿ ಯಾವ್ದಾದ್ರು ಒಂದು ಹಾಕಿ ಹೂವಲ್ಲಿ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳಿ. ಒಂದು ಮೂರು ರೀತಿನಾದರೂ ಹೂವನ್ನ ತಗೊಳ್ಳಿ ಪೂಜೆಗೆ.
ಇದನ್ನು ಮಾಡೋಕ್ಕಿಂತ ಮುಂಚೆ ಲಕ್ಷ್ಮೀ ಫೋಟೋ ಅಥವಾ ಲಕ್ಷ್ಮೀ ವಿಗ್ರಹ ಇದ್ದರೆ ಅದ್ರ ಮುಂದೆ ನಿಂತು ನಿಮ್ಮ ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಎಷ್ಟು ವಾರ ಮಾಡ್ತೀರಾ ಅಂತ ಅದನ್ನು ಸಂಕಲ್ಪ ಮಾಡ್ಕೊಂಡ್ಮೇಲೆ ಈ ರೀತಿ ದೀಪ ಹಚ್ಚೋಕ್ಕೆ.
ಎಷ್ಟು ಅಲಂಕಾರ ಮಾಡ್ತೀವೋ ಅಷ್ಟು ದೇವರಿಗೆ ಖುಷಿ ಆಗುತ್ತಂತೆ. ಒಂದು ತಟ್ಟೆಗೆ ವೀಳ್ಯದೆಲೆ, ಅಡಿಕೆ ಮತ್ತು ಯಾವುದಾದ್ರೂ ಒಂದು ರೀತಿ ಹಣ್ಣು ತಗೊಳ್ಳಿ. ಅದನ್ನು ಈ ರೀತಿ ದೇವ್ರ ಮುಂದೆ ಇಟ್ಬಿಡಿ.
ನೀವು ಹಿಂದಿನ ದಿನವೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಬೇಗನೆ ಕೆಲಸ ಆಗುತ್ತೆ. ಇಲ್ಲ ನಾವು ಬೆಳಗ್ಗೆನೇ ಎದ್ದು ಮಾಡೋದಂದರೆ ನೀವು ಒಂದೂವರೆ ಎರಡು ಗಂಟೆಗೆಲ್ಲ ಎದ್ದು ಮಾಡಬೇಕಾಗುತ್ತೆ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ನನಗಂತೂ ತುಂಬಾ ಒಳ್ಳೆಯದಾಗಿದೆ. ನಾನು ಏನು ಕೇಳ್ತೀನೋ ಆ ತಾಯಿ ನಂಗೆ ಇಲ್ಲ ಅಂದೇ ಕೊಟ್ಟಿದ್ದಾರೆ. ನಂಗೆ ಆ ಖುಷಿ ಇದೆ. ಯಾವತ್ತೂ ನಾನು ದೇವ್ರನ್ನ ನಂಬ್ತೀನಿ, ಮನುಷ್ಯರನ್ನಲ್ಲ. ಮನುಷ್ಯರು ಯಾವತ್ತಿದ್ರೂ ನಮಗೆ ಏನೇ ಮಾಡಿದ್ರೂ ನಾವು ಅವ್ರನ್ನ ಸಮಾಧಾನ ಮಾಡೋಕ್ಕಾಗಲ್ಲ. ಅದಕ್ಕೆ ನಮಗೆ ನಾವು ದೇವ್ರ ಜೊತೆ ಕನೆಕ್ಟ್ ಆದರೆ, ಆಧ್ಯಾತ್ಮಿಕದ ಜೊತೆ ಕನೆಕ್ಟ್ ಆದರೆ ನಮ್ಮ ಮನಸ್ಸು ಶುದ್ಧವಾಗಿರುತ್ತೆ. ಆ ಶುದ್ಧವಾಗಿರೋ ಮನಸ್ಸಲ್ಲಿ ನಾವು ಎಷ್ಟೇ ಯಾರೇ ನಮಗೆ ಕೆಟ್ಟದ್ದು ಬಯಸಿದ್ರು ನಮಗೆ ಕೆಟ್ಟದಾಗಲ್ಲ, ನಮ್ಗೆ ಒಳ್ಳೆಯದೇ ಆಗ್ತಾ ಬರುತ್ತೆ. ಆವಾಗ ನಮಗೇನೇನು ಬೇಕೋ ಅದೆಲ್ಲ ಖುಷಿಯಾಗಿ ಸಿಗುತ್ತೆ ಅನ್ನೋದು ನನ್ನ ಇಚ್ಛೆ. ಹಾಗೆ ಹೊಸ್ಲಿಗೆಲ್ಲ ಅರಿಶಿನ, ಕುಂಕುಮ, ರಂಗೋಲಿ, ಹೂವು ಎಲ್ಲ ಇಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಆಷಾಢ ಶುಕ್ರವಾರ ಅಲ್ವಾ, ಹೊಸ್ಲಿಗೆ ಫಸ್ಟು ಪೂಜೆ ಮಾಡಿ ಆಮೇಲೆ ಒಳಗಡೆ ಮಾಡೋಣ ಅಂತ ಫಸ್ಟು ಹೊಸ್ಲುಗಳನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗಾಗಿ
ಪ್ರಸಾದನ ಇಟ್ಕೋತಾ ಇದ್ದೀನಿ. ಇದು ಆಷಾಢ ಶುಕ್ರವಾರ ಅಂತ ಮಾಡಿದ್ದೀನಿ. ಈ ಪೂಜೆಗೋಸ್ಕರ ಏನು ಪ್ರಸಾದ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಹಣ್ಣಿಟ್ಟಿರ್ತೀವಲ್ಲ, ಇಷ್ಟೇ ಸಾಕು. ಇದನ್ನು ಕಡ್ಡಿಪಟ್ಟಣದಲ್ಲಿ ದೀಪ ಹಚ್ಬಾರ್ದು. ನೀವು ಯಾವ್ದಾದ್ರು ಗಂಧಕಡ್ಡಿ ಅಥವಾ ಬೇರೆ ಬತ್ತಿ ಇಂದ ಹಚ್ಚಬೇಕು. ಇದನ್ನು ಹಚ್ಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ ಅದನ್ನು ಕೇಳಿಕೊಂಡು ಹಚ್ಚಿ, ಅದೆಲ್ಲ ಆಗುತ್ತೆ. ಮೂರು ವಾರದಲ್ಲಾಗುತ್ತೋ, ನಾಲ್ಕು ವಾರದಲ್ಲಾಗುತ್ತೋ, ಅಥವಾ ಎರಡು ತಿಂಗಳಿಗಾಗುತ್ತೋ, ಆರು ತಿಂಗಳಿಗಾಗುತ್ತೋ ಅದು ಬೇಡ. ನಿಮಗೆ ಆಗೋದಿದ್ದರೆ ಬೇಗನೆ ರಿಸಲ್ಟ್ ಕೊಡುತ್ತೆ. ಇದನ್ನು ನೀವು ನಂಬಿಕೆ ಇಟ್ಟು ಹಚ್ಚಬೇಕು, ಸಂಕಲ್ಪ ಮಾಡಿಕೊಂಡು.
ಈ ಪೂಜೆ ಬೆಳಗ್ಗೆ ಆರು ಗಂಟೆ ಒಳಗಡೆ ನೀವು ಈ ದೀಪನ ಹಚ್ಚಾಕಬೇಕು. ನಿಮಗೆ ಬೆಳಗ್ಗೆ ಬೆಳಗ್ಗೆ ಆಗಲ್ಲ ಅನ್ನೋರು ಸಂಜೆ ಐದೂವರೆಯಿಂದ ಆರೂವರೆ ಒಳಗಡೆ ಈ ಪೂಜೆನ ಮಾಡಿ ಮುಗಿಸ್ಬೇಕು.
ಅಕ್ಷತೆನ ತಗೊಂಡು ಕೈಗೆ ಸ್ವಲ್ಪ ನಿಮ್ಮ ಮನಸ್ಸಲ್ಲಿರೋದು ಬೇಡ್ಕೊಂಡಾದ್ಮೇಲೆ ದೀಪದೊಳಗಡೆ ಹಾಕ್ಬಿಡಿ.
ಇಷ್ಟೇ ಪೂಜೆ ಮಾಡೋ ವಿಧಾನ. ನೀವು ಬೇಕಿದ್ರೆ ಸಂಜೆ ಒಂದ್ಸಲ ಎಣ್ಣೆ ಹಾಕ್ಕೊಂಡು ಪೂಜೆ ಮಾಡ್ಕೋಬೋದು. ಬೇಡ ಅಂದರೆ ಇವಾಗ ಹಚ್ಚಿದ್ರೆ ಸಾಕಂದರೆ ಸಾಕು. ಇಷ್ಟು ಮಾಡಿದ್ರಾಯಿತು. ನಾನು ಏನಕ್ಕೆ ಈ ಪೂಜೆ ಶುರು ಮಾಡಿ ಏನು ಒಳ್ಳೇದಾಯ್ತಂದರೆ, ನಾನು
ಈ ಪೂಜೆ ಮಾಡಿದ ಮೇಲೆ ನನ್ನ ಮನಸ್ಸಲ್ಲಿ ಏನು ಕೋರಿಕೆ ಇಟ್ಟಿದ್ನೋ ಅದು ಮೂರೇ ವಾರದಲ್ಲಾಯಿತು. ನಾನು ಅದನ್ನು ನೋಡಿ ತುಂಬ ಖುಷಿಯಾಗಿ
ಅವತ್ತಿಂದ ನಾನು ಈ ಪೂಜೆನ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀನಿ. ಅದು ಕೊಡ್ತು ಅಂತ ಅಲ್ಲ, ನಾವು ಅಷ್ಟೇ ನಮ್ಮ ಮನಸ್ಸಲ್ಲಿ ಶ್ರದ್ಧೆ ಭಕ್ತಿ ಇದ್ದರೆ ಖಂಡಿತ ನಾವು ಮಾಡೋ ಕೆಲಸದಲ್ಲಿ ಆ ದೇವ್ರ ಕೈ ಜೋಡಿಸ್ತಾನೆ ಅನ್ನೋದು ನನಗೆ ಅರ್ಥ ಆಯಿತು. ತುಂಬಾ ನಮಗೆ ಬೇಕಂದಿದ್ದು ಸಿಗಬೇಕಂದ್ರೆ ನಿಮ್ಗೀಗ ನೀವು ಕೇಳ್ಕೊತಾ ಇರೋದು ಕರೆಕ್ಟಾಗಿದೆ ಅನಿಸಿದ್ರೆ ಒಂದು ಮೂರು ವಾರದಲ್ಲೇ ಸಿಗುತ್ತೆ. ಆ ಥರ ಎಷ್ಟೊಂದು ಒಳ್ಳೆಯದಾಗುತ್ತೆ. ಆದರೆ ಕೆಲವರು ಇತ್ತೀಚೆಗೆ ಉಪ್ಪಿನ ದೀಪ ಹಚ್ಚಬಾರ್ದು ಅಂತಾರೆ, ಅದೇನಕ್ಕೋ ಗೊತ್ತಿಲ್ಲ. ನನಗೆ ಮಾತ್ರ ತುಂಬ ಒಳ್ಳೆಯದಾಗಿರೋದ್ರಿಂದ ನಾನು ಹಚ್ತಾ ಬಂದಿದ್ದೀನಿ, ನಿಲ್ಲಿಸಿಲ್ಲ. ಇದು ಆಷಾಢ ಅಥವಾ ಶ್ರಾವಣದಲ್ಲೇ ಮಾಡಬೇಕು. ನೀವು ಐದು ವಾರ ಮಾಡ್ತೀರೋ ಅಥವಾ ಒಂಬತ್ತು ವಾರ ಮಾಡ್ತೀರೋ ಅಥವಾ ಮೂರು ವಾರ ಮಾಡ್ತೀರೋ ಅದು ನಿಮಗೆ ಸೇರಿದಿಲ್ಲ, ಒಂದೇ ವಾರ ಮಾಡ್ತೀರೋ ಅದು ನಿಮಗೆ ಸೇರಿದ್ದು. ಸಂಕಲ್ಪ ಮಾಡ್ಕೊಂಡು ದೇವ್ರ ಮುಂದೆ, ಲಕ್ಷ್ಮಿ ಮುಂದೆ ನಾನು ಇಷ್ಟು ವಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದನ್ನು ಶುರು ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯದಾಗುತ್ತೆ, ನಿಮಗೂ ಎಲ್ರಿಗೂ ಒಳ್ಳೆಯದಾಗಲಿ. ಅದಕ್ಕೋಸ್ಕರನೇ ನನಗೇನಾಗಿದೆ ಅದು ಹೇಳೋಣ ಅಂದ್ಬಿಟ್ಟು ತೋರಿಸ್ದೆ. ಆವಾಗಿಂದ ಎಲ್ಲನೂ ನಾವು ಹೇಳೋಕ್ಕಾಗಲ್ಲ ಅಲ್ವಾ, ಏನೇನು ಕೇಳ್ಕೊಂಡಿದ್ದೀವಿ ಅದೇ ಕೇಳಿದ್ದೀವಿ ಅಂತ ಹೇಳ್ಬಾರ್ದು. ಆಮೇಲೆ ಆಮೇಲೆ ನೀವು ಹರಕೆ ಮಾಡ್ಕೋತೀರಲ್ಲ ಮನಸ್ಸಲ್ಲಿ, ಅದನ್ನು ಯಾರ ಹತ್ರನೂ ಹೇಳ್ಬೇಡಿ ಇಂಥದ್ದು ಕೇಳಿದ್ದೀನಿ ಅಂತ. ಅದಾದಮೇಲೆ ಬೇಕಾದರೆ ಹೇಳ್ಕೊಳ್ಳಿ. ಮನೆಯವ್ರ ಹತ್ರನೂ ಅಷ್ಟೇ, ತುಂಬ ಮಡಿಯಿಂದ ಇರಬೇಕು. ಮದುವೆ ಆಗಿರೋರಂತೂ ಗಂಡ ಹೆಂಡತಿ ಜೊತೆ ಮಲ್ಕೋಬಾರ್ದು, ಸಪ್ರೇಟ್ ಮಲಗಿ. ಇದು ನಾಳೆ ವಿಸರ್ಜನೆ ಮಾಡಬೇಕು ಉಪ್ಪನ್ನು. ಹೇಗೆ ಮಾಡೋದಂತ ನಾಳೆ ತೋರಿಸ್ತೀನಿ ಇದು ಮುಗಿದ್ಮೇಲೆ. ಆಯಿತಾ? ನೀಟಾಗಿರಬೇಕು, ಮಡಿಯಿಂದ ಇರಬೇಕು. ಮಡಿಯಿಂದ ಇರಿ, ಗಂಡ ಹೆಂಡತಿ ಸೇರಬಾರ್ದು. ನಾಳೆ ಇದು ಉಪ್ಪಿನ ದೀಪ ಎತ್ತೋವರೆಗೂ ಮನೇಲಿ ಯಾವುದೇ ಥರದ ನಾನ್ ವೆಜ್ ಕೂಡ ಮಾಡಬಾರ್ದು. ಒಂದು ದಿನಕ್ಕೆಲ್ಲ ಯಾರೂ ಏನೂ ಆಗಲ್ಲ. ಏನಾದರೂ ಬೈ ಚಾನ್ಸ್ ಪೀರಿಯಡ್ಸ್ ಆದರೆ ಅನ್ನೋ ಡೌಟ್ ಬರುತ್ತಲ್ಲ, ಪೀರಿಯಡ್ಸ್ ಆದರೆ ಒಂದು ವಾರ ಸ್ಕಿಪ್ ಮಾಡಿ ನೆಕ್ಸ್ಟ್ ವಾರದಿಂದ ಹಚ್ಬೋದು. ಇಲ್ಲ ಅಂದರೆ ನಿಮ್ಮ ಮನೇಲಿರೋರು ಯಾರಾದರೂ ರೆಡಿ ಮಾಡಿ ನಿಮ್ಮ ಗಂಡದಿರ ಕೈಲಿ ನೀವು ದೀಪ ಹಚ್ಚಿಸ್ಬೋದು. ಯಾರೂ ಇಲ್ಲ ಅಂದರೆ ಒಂದು ವಾರ ಸ್ಕಿಪ್ ಮಾಡಿ ನೆಕ್ಸ್ಟ್ ವಾರ ನೀವು ಮಾಡ್ಬೋದು, ತೊಂದರೆ ಏನಿಲ್ಲ. ಸರಿ ಸರಿನಾ? ಈ ಎರಡೂ ತಿಂಗಳು ತೊಗೊಂಡ್ರೆ ನಿಮಗೆ ಸುಮಾರು ವಾರಗಳು ಸಿಗುತ್ತೆ. ನಿಮ್ಗೆ ಯಾವುದು ಕಂಫರ್ಟೇಬಲ್ ಆಗಿರುತ್ತೆ ಆ ವಾರನ ನೀವು ಮಾಡಿ ಶ್ರದ್ಧೆ ಭಕ್ತಿಯಿಂದ ಮಾಡಿ. ಪ್ರಸಾದ ಮಾಡಲೇಬೇಕು ಅಂತ ಏನು ರೂಲ್ಸ್ ಇಲ್ಲ. ಪ್ರಸಾದ ನಾನು ಆಷಾಢ ಶುಕ್ರವಾರ ಅಂತ ವಿಶೇಷವಾಗಿ ಮಾಡ್ಕೋತೀನಿ. ನನಗೇನೋ ಖುಷಿ ಅದು. ಈ ದೀಪ ಹಚ್ಚಿದ ತಕ್ಷಣ ಈಗ ನನಗೆ ಎಷ್ಟೊಂದು ಪಾಸಿಟಿವ್ ಎನರ್ಜಿ ಬರ್ತಾಯಿದೆ, ಹೇಳೋಕೆ ಅಸಾಧ್ಯ. ಇದನ್ನು ಮಾಡೋದ್ರಿಂದ ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಒಳ್ಳೆಯದಾಗಿದೆ. ಹಾಗಾಗಿ ನಾನು ಏನಕ್ಕೆ ನಿಲ್ಲಿಸ್ಬೇಕು ಅಂತ ವರ್ಷ ವರ್ಷವೂ ಮಾಡ್ತೀನಿ. ಏನೋ ಒಂದು ಹೊಸದು ಕೇಳ್ಕೊತೀನಿ, ಅದು ಕೊಡುತ್ತೆ, ಅದಾಗುತ್ತೆ. ಅವಾಗ ತುಂಬಾ ಖುಷಿ ಆಗುತ್ತೆ ಮನಸ್ಸಿಗೆ. ನನ್ನ ಪಾಡಿಗೆ ನಾನು ದೇವ್ರ ಜೊತೆ ಇದ್ದಷ್ಟು ನನಗೂ ಖುಷಿ ಆಗುತ್ತಲ್ವ.
ಬೇರೆ ಎಲ್ಲ ಕಡೆ ಅದು ಇದು ತಲೆ ಓಡಿಸೋದ್ಕಿಂತ ಅದರಲ್ಲೂ ಈಗ ಎದ್ದು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಪೂಜೆ ಮಾಡ್ತೀವಿ ಅಂದರೆ ಆ ಖುಷಿನೇ ಬೇರೆ. ಆ ಟೈಮಲ್ಲಿ ಆ ಇರುತ್ತಲ್ಲ ನಮ್ಮ ಮನಸ್ಥಿತಿ ಮತ್ತು ತ ಬುದ್ಧಿ ಎರಡು ತುಂಬಾ ಚೆನ್ನಾಗಿರುತ್ತೆ, ಅದ್ಭುತ. ನಮ್ಗೆ ಏನು ಕೇಳ್ಕೋಬೇಕು ಅಂತಲೂ ಗೊತ್ತಾಗಲ್ಲ, ಅಷ್ಟು ಮಗು ಥರ ಇರ್ತೀವಿ. ಆ ಟೈಮಲ್ಲಿ ಪೂಜೆ ಮಾಡೋದು ನಿಜವಾಗ್ಲೂ ಒಳ್ಳೆಯದು. ಈಗ ಫೈವ್ ಫಾರ್ಟಿ ಆಯಿತು, ನಂದು ಇಷ್ಟರಲ್ಲೇ ಪೂಜೆ ಆಗೋಗಿದೆ ಬೆಳಗ್ಗೆ. ನಾಳೆ ಇದನ್ನು ಹೇಗೆ ವಿಸರ್ಜನೆ ಮಾಡೋದಂತಲೂ ಹೇಳ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ.
ಫೈನಲಿ ಈ ರೀತಿ ಪೂಜೆ ಆಗಿದೆ. ರಾಧಾಕೃಷ್ಣ ಮುಂದೆ ಕೂಡ ಆಗಿರೋದ್ರಿಂದ ವಸ್ತು. ಮನೇಲಿ ಎಲ್ಲ ಪೂಜೆ ಮುಗಿಸಿ ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋದ್ವಿ ನಾನು ನಮ್ಮ ಯಜಮಾನರು. ದೇವಸ್ಥಾನದಲ್ಲೂ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಎರಡು ದೇವಸ್ಥಾನಕ್ಕೆ ಹೋಗಿದ್ವಿ. ಒಂದೇ ದೇವಸ್ಥಾನದಲ್ಲಿ ನಾಲ್ಕು ದೇವ್ರ ದರ್ಶನ ಆಯಿತು. ಮುಗಿಸ್ಕೊಂಡು ಮನೆಗೆ. ಇನ್ನು ವಿಸರ್ಜನೆ ಮಾಡೋದು ಹೇಗೆ ಅಂದರೆ, ನಾಳೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧವಾಗಿ ಬಂದು ಆ ಉಪ್ಪಿನ ದೀಪನ ಆಚೆ ಎತ್ಕೊಂಡು ಬಂದು ಆ ಬತ್ತಿ ಆಗಲಿ, ಅಕ್ಷತೆ ಆಗಲಿ, ಆ ಉಪ್ಪಾಗಲಿ ಎಲ್ಲನೂ ತೊಗೊಂಡೋಗಿ ಒಂದು ತೆಂಗಿನ ಮರಕ್ಕೆ ನೀವು ಸುರಿಬೇಕು. ನಾನು ತೆಂಗಿನ ಮರಕ್ಕೆ ಹಾಕೋದು. ಕೆಲವರು ಸಿಂಕಲ್ಲಿ ಉಪ್ಪನ್ನ ಕರಗಿಸಿ ಹಾಕ್ತಾರೆ. ನಾನು ಆ ರೀತಿ ಮಾಡಲ್ಲ, ನಂಗೆ ಇಷ್ಟ ಆಗಲ್ಲ. ನಾನು ತೆಂಗಿನ ಮರಕ್ಕೆ ಹಾಕ್ತೀನಿ. ನಿಮಗೆ ಎರಡರಲ್ಲಿ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿ ನೀವು ಮಾಡಿ. ತೆಂಗಿನ ಮರಕ್ಕೆ ಹಾಕೋದೇ ಒಳ್ಳೆಯದು ಅಂತ ಹೇಳ್ತೀನಿ. ನನಗೆ ಗೊತ್ತಿರೋ ಹಾಗೆ ಪೂಜೆನ ಹೇಳ್ಕೊಟ್ಟಿದ್ದೀನಿ, ನಾನು ಮಾಡೋ ರೀತಿನ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಏನಾದರೂ ಡೌಟ್ಸ್ ಬಂದರೂ ನೀವು ಕಮೆಂಟ್ ಮಾಡಿ ಕೇಳ್ಬೋದು, ಅಥವಾ ವಾಟ್ಸಪ್ ಚಾನಲ್ ಇದೆ ಅಥವಾ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ಕೂಡ ನೀವು ಬಂದು ಕಮೆಂಟ್ ಮಾಡ್ಬೋದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಒಂದು ಲೈಕ್ ಕೊಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. Bye bye.